ಈಗ ಸರ್, ರಾಜಿ ಪಾತ್ರ ಮಾಡಿದಂತಹ ಹಂಸ ನಾರಾಯಣ ಸ್ವಾಮಿ ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಈ
ಅವ್ರ ಬಗ್ಗೆ ನಂದೇನಂದ್ರೆ, ವಿದೌಟ್ ಇನ್ಫಾರ್ಮೇಶನ್ ಬಿಗ್ ಬಾಸಿಗೆ ಹೋಗಿದ್ದಾರೆ.
ಓಕೆ.
ನಮ್ಗೆ ಹೇಳಲೇ ಇಲ್ಲ ಅವರು.
ಹ್ಮ್
ನನಗೆ ಹೇಳಿರೋದು ಫೋನ್ ಬಂತು ಅವರಿಂದ, ಸರ್ ನಾನೊಂದು ಆ ನಲ್ವತ್ತು ದಿನ ಸಿನಿಮಾ ಶೂಟಿಂಗ್ಗೆ ಫಾರಿನಿಗೆ ಹೋಗ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಹೌದಾ ಮೇಡಮ್ ಅಂದ್ರೆ ನಮ್ಗೇನಂದ್ರೆ ಫಾರಿನಿಗೆ ಪೋಷಕ ನಟ ನಟಿಯನ್ನ ಫಾರಿನಿಗೆ ಕರ್ಕೊಂಡು ಹೋಗ್ತಾರ ಅಥವಾ ಏನು ಒಂದ್ ಐದ್ ದಿನ ನಲ್ವತ್ತೈದು ದಿನ ಎಲ್ಲ ಯಾರು ಈ ಟೈಮಲ್ಲಿ ಯಾರು ಶೂಟಿಂಗ್ ಮಾಡ್ತಾರೆ ಅನ್ನೋ ತರದಲ್ಲ ಒಂದು ಮನ್ಸಲ್ಲಿ. ಸರಿ ಮೇಡಮ್ ಸರಿ ಓಕೆ ನಾ ಹೇಳ್ತೀನಿ, ಈಗ ಟೀಮಿಗೆ ಹೇಳ್ತೀನಿ, ಕತೆಲಿ ಇದ್ ಮಾಡೋಣ ಅಂತ ನಾನು ಹೇಳಿದ್ದೆ ಕೂಡ. ಆ ಅದೇನಾಯ್ತು ಇದ್ದಕ್ಕಿದ್ದ ನಂಗೆ ಗೊತ್ತೇ ಇಲ್ಲ ಮೇಡಮ್, ಪ್ರೋಮೋದಲ್ಲಿ ಇವ್ರು ಇದಾರೆ. ನನಗೆ ಚಾನೆಲ್ ಅಲ್ಲಿಂದ ಇಲ್ಲಿ ಹೆಂಗಿದು ಹೇಳಿಲ್ಲ ಏನಿಲ್ಲ. ನೀವು ಹೇಳಿದ್ದು ಸಿನಿಮಾ ಯಾವ್ದು, ಸಿನಿಮಾ ಹೋದ್ರೆ ಏನಾಗತ್ತೆ ಮೇಡಮ್, ಸಂಜೆ ಹೊತ್ತಿಗೆ ಕರಿಬೋದು, ಇಲ್ಲ ಫಾರಿನ್ ಅಷ್ಟು ದಿನ ಇರಲ್ಲ, ಮಧ್ಯದಲ್ಲಿ ಬರ್ತಾರೆ, ಎರಡು ದಿನ ಶೂಟಿಂಗ್ ಏನೋ ಮಾಡ್ಕೊಡ್ಬೋದು, ಈ ತರದೆಲ್ಲ ನಮ್ಗೆ ಮಾಡಿದೀವಿ ಕೂಡ. ಉಮಾಶ್ರೀ ಅವ್ರನ್ನ ಸಿನಿಮಾ ಮಾಡ್ತಾ ಇದ್ರು ರಾಜಕೀಯದಲ್ಲಿ ಇದ್ರು ಅವರು ಸೀರಿಯಲ್ ಯಾವ ತರ ಬಂದ್ ಮಾಡ್ಕೊಡ್ತಾ ಇದಾರೆ, ಅದು ಆ ಕಲಾವಿದರಿಗೆ ಇರುವಂತ ಎಥಿಕ್ಸ್.
ಹ್ಮ್
ಇವ್ರು ಬಿಗ್ ಬಾಸ್ ಹೋಗ್ತೀವಿ ಅಂತ ನಮ್ಗೆ ಹೇಳಲೇ ಇಲ್ಲ ಅವ್ರು.
ಹ್ಮ್
ಹೇಳಿದ್ರೆ ಆಯ್ತು ಹೋಗಿ ಅಂತನಾದ್ರೂ ಹೇಳ್ಬೋದು, ಒಂದು ನೇರವಾದ ಇದಿರ್ಬೇಕಲ್ವಾ, ಪ್ರೊಫೆಷನಲಿಸಮ್ ಇರ್ ಇರ್ಲೇಬೇಕಲ್ವಾ, ಹೇಳಲೇ ಇಲ್ಲ.
ಹೌದು.
ಅದಾದ್ಮೇಲೆ ನಾವೇನ್ ಮಾಡಿದ್ವಿ, ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ, ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ವಿ.
ಹ್ಮ್
ಅವ್ರು ಏನ್ ಡಿಸಿಷನ್ ತಗೊಂಡ್ರು ಗೊತ್ತಾಗ್ಲಿಲ್ಲ. ಬಟ್ ಏನಂದ್ರೆ ಕಲಾವಿದರಿಗೆ ಎಥಿಕ್ಸ್ ಬೇಕು. ಬಿಗ್ ಬಾಸ್ ತರನು ಕೂಡ ಪುಟ್ಟಕ್ಕನು ಕೂಡ ಒಂದು ಸೀರಿಯಲ್, ಒಂದು ಪ್ರಾಜೆಕ್ಟ್, ನಿಮ್ಮ ಒಂದು ಹೆಸರು ಅಂತ ತಂದ್ಕೊಟ್ಟಿದೆ. ನೀವು ಬಿಡುವರೆ ಬಿಡಿ ಅಪ್ಪ, ಸೀರಿಯಲ್ನ ಬಿಟ್ಟು ಹೋಗಿ, ಹೇಳ್ಬಿಟ್ಟು ಹೋಗಿ.
ಹ್ಮ್ ಹ್ಮ್
ನಾವೇ ನೀವು ಬಿಗ್ ಬಾಸ್ ಹೋಗ್ತೀವಿ ಅಂದ್ರೆ ಅಡ್ಡಡ್ಡ ಹೋಗಿ ಮಲ್ಗ ಮಲ್ಗಲ್ಲ ಅಲ್ಲಿ, ಹೋಗ್ಬಿಡಿ ಹೋಗ್ಬಿಡಿ ಅಂತ. ಹೋಗೋರು ಹೋಗಿ, ಬಟ್ ಹೇಳ್ಬಿಟ್ಟು ಹೋಗಿ, ಎಥಿಕ್ಸ್ ಇಟ್ಕೊಳ್ಳಿ.
ಹ್ಮ್
ಯಾಕಂದ್ರೆ ನಾವು ಇರೋದು ಒಂದು ಇಂಡಸ್ಟ್ರಿಯಲ್ಲಿ, ಸಿಗ್ತೀವಿ ನಾಳೆ ನಾಡದಲ್ಲಿ ಸಿಕ್ಕೇ ಸಿಗ್ತೀವಿ, ನಾವು ಎಲ್ಲೂ ಹೋಗಲ್ಲ. ಬಟ್ ಮುಖ ಮುಖ ನೋಡೋ ತರ ಇರ್ಬೇಕು.
ಹ್ಮ್
ಈ ತರದ್ದು ಇದು ಕಲಾವಿದರಿಗೆ ಈ ತರದ್ದು ಒಳ್ಳೇದಲ್ಲ ನಾ ಹೇಳ್ತಾ ಇರೋದು. ಬಿಡಿ ಸೀರನ್ನ ಹೇಳ್ಬಿಟ್ಟು ಹೋಗಿ, ಯಾರು ಯಾರನ್ನ ತಡೆಯಲ್ಲ, ಇಲ್ಲಿ ತಡೆಯ ಹಕ್ಕುನೂ ಇಲ್ಲ.
ಈಗ ಅವರು ಬಿಗ್ ಬಾಸ್ ಹೋದ್ರು ಅಂತಂದ್ರೆ ಈಗ ಮತ್ತೆ ಝೀಗೆ ಆರ್ ತಿಂಗಳ ಕಾಲ ಬರಕ್ ಆಗಲ್ಲ ಒಂದಷ್ಟು ಆ,
ಯಾಕಂದ್ರೆ ನಾವು ಪುನಃ ಈಗ ಬಿಗ್ ಬಾಸ್ ಇಂದ ಬಂದ್ರು ಪುನಃ ಕೇಳಿದ್ವಿ ಅವ್ರನ್ನ, ಬನ್ನಿ ಆಕ್ಟ್ ಮಾಡಿ ಬನ್ನಿ ಅಂತ.
ಹ್ಮ್ ಹ್ಮ್
ಇಲ್ಲ ಬಿಗ್ ಬಾಸ್ ಒಂದು ಕಮಿಟ್ಮೆಂಟ್ ಇದೆ ಅಂತ ನಾವು ಕೇಳಿದ್ವಿ. ಜಗದೀಶ್ ಅವ್ರು ಹೆಂಗ್ ಬಂದ್ರು ಮೇಡಮ್, ಡಿ ಕೆ ಡಿ ಅಲ್ಲಿ ಬಂದು ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾರೆ, ಅವ್ರಿಗೆ ಕಮಿಟ್ಮೆಂಟ್ ಇಲ್ವಾ?
ಹೌದು.
ಇಲ್ಲ ಇಲ್ಲ ಅವ್ರ ಲಾಯರು, ಅವ್ರ ಕಾನೂನು, ಅವ್ರಿಗೇನೋ ಗೊತ್ತಿದೆ, ಬಟ್ ನನಗೆ ಅಗ್ರಿಮೆಂಟ್ ಎಲ್ಲ ಸೈನ್ ಆಗಿದೆ, ನಾನ್ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಈಗ ನಾವೇನ್ ಮಾಡ್ ಅನಿವಾರ್ಯ. ಈಗ ಜನ ನಂಗೆ ಬೈಬೋದು, ರಾಜಿನ ಯಾಕೆ ಚೇಂಜ್ ಮಾಡಿದ್ರಿ, ರಾಜಿ ಯಾಕೆ ಮಾಡ್ತಾ ಇಲ್ಲ?
ಅನಿವ ಇಂಥ ಪರಿಸ್ಥಿತಿಗಳು ಬರ್ತಾ ಇರತ್ತೆ. ನಾನೀಗ ಆ ಕ್ಯಾರೆಕ್ಟರ್ಗೆ ಅವ್ರ ತರ ಯಾರನ್ನ ಹುಡುಕ್ಲಿ ನಾನು? ಹಂಸ ತರ ಯಾರು ಸಿಗ್ತಾರೆ?
ಹೌದು.
ನಾವು ಹುಡುಕ್ಬೇಕು. ಆ, ಒಳ್ಳೆ ಆರ್ಟಿಸ್ಟ್, ಅವ್ರ ಕಲಾ ಒಳ್ಳೆ ಆರ್ಟಿಸ್ಟು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನಮ್ಗವ್ರಿಗೆ ಒಳ್ಳೆ ಬಾಂಧವ್ಯನೇ ಇದೆ. ಯಾಕಂದ್ರೆ ನಮ್ಮ ಪ್ರೊಡಕ್ಷನ್ ಹೌಸ್ ಅವ್ರ ಜೊತೆ ನಾನು ಗುಪ್ತಗಾಮಿನಿಯಿಂದ ಕೆಲಸ ಮಾಡಿದ್ದೀನಿ.
ಹ್ಮ್
ಬಟ್ ಏನಾಯ್ತಂದ್ರೆ ಹೇಳಲಿಲ್ಲಲ್ಲ ಅನ್ನೋದೊಂದು ಬೇಜಾರಾಗಿದೆ ಅಷ್ಟೇ ನನಗೆ.
ಹ್ಮ್
ಹೇಳಿದ್ರೆ ನಾನು ಚಾನಲ್ ಇನ್ಫಾರ್ಮ್ ಮಾಡ್ತಿದ್ದೆ, ನಾವು ಕಥೆಯಲ್ಲಿ ಏನೋ ಚೇಂಜ್ ಮಾಡ್ಕೋಬೋದಿತ್ತು, ಇಲ್ಲ ಇಲ್ಲ ನಾನು ಎಲ್ಲೋ ಕಥೆಯಲ್ಲಿ ಒಂದು ಎಂಡ್ ಕೊಟ್ಟೆ ಹೋಗ್ಬೋದಿತ್ತು ಅವರು,
ಹೌದೌದು.
ಅಷ್ಟೇ, ಇನ್ನೇನಿಲ್ಲ.
ಈಗ ಸರ್, ಇವಾಗ ನೀವ್ ಹೇಳ್ದಂಗೆ ಈಗ ಏನೋ ಆರ್ಟಿಸ್ಟ್ ಬಂದಿಲ್ಲ ಅಂತಂದ್ರೆ ನೀವು ಕತೆ ಚೇಂಜ್ ಮಾಡ್ತೀರಾ, ಅಥವಾ ಈಗ ಯಾವ್ದೋ ಒಂದ್ ಸೀನ್ ಅಲ್ಲಿ ಈಗ ರಾಜಿನೇ ಇರಲ್ಲ, ರಾಜಿ ಅನ್ನೋ ಕ್ಯಾರೆಕ್ಟರ್ ಇರಲ್ಲ, ಒಂದು ಇಂಪಾರ್ಟೆಂಟ್ ಸೀನ್.
ಮೇಡಮ್, ಸ್ನೇಹ ಸತ್ತಾಗೆಲ್ಲ ರಾಜಿ ಇರ್ಬೇಕಿತ್ತು, ನಾವು ತೋರಿಸ್ಲಿಲ್ಲ, ನಾವ್ ಏನು ಹೇಳಕ್ ಸಾಧ್ಯ ಆಗ್ಲಿಲ್ಲ ಆ ಟೈಮಲ್ಲಿ.
ಹೌದು, ಇರ್ಬೇಕಿತ್ತು, ಇರ್ಬೇಕಿತ್ತು. ಹ್ಮ್ ಹೌದು. ಸೊ ಈ ಟೈಮಲ್ಲಿ ಅಂದ್ರೆ ಜನರು ಈಗ ನಿರ್ದೇಶಕರಿಗೆ ಅಥವಾ ಚಾನಲ್ ಅವರಿಗೆ ಬೈತಾರೆ, ಅಂದ್ರೆ ಹೀಗೆ ಹೀಗೆ ಅನ್ಕೊಂಡು ಅವ್ರಿಗೆ ಏನು ಗೊತ್ತಿಲ್ಲ ಬೈತಾರೆ. ಈ ಒಳ ವಿಚಾರಗಳು ಯಾವ್ದೂ ಗೊತ್ತಾಗಲ್ಲ. ತೆರೆ ಹಿಂದೆ ನೀವು ಒಂದು ಧಾರಾವಾಹಿನ ಕಟ್ಕೊಡ್ತೀರಾ, ಕಥೆಯನ್ನ ಪ್ರೆಸೆಂಟ್ ಮಾಡ್ತೀರಾ, ಬಟ್ ಈ ರೀತಿ ಒಂದಷ್ಟು ಆರೋಪಗಳು ಬರುತ್ತೆ. ಇದನ್ನೆಲ್ಲ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಆಕ್ಚುಲಿ ಜನ ಆರ್ಟಿಸ್ಟಿಗೆ ಕನೆಕ್ಟ್ ಆಗ್ತಾರೆ.
ಆಕ್ಚುಲಿ
ಇವರು ಒಂದ್ ಕ್ಯಾರೆಕ್ಟರ್ ಮಾಡಿದ್ರೆ ಜನ ಆರ್ಟಿಸ್ಟಿಕ್ ಕನೆಕ್ಟ್ ಆಗ್ತಾರೆ. ಆದ್ರೆ ಡೈರೆಕ್ಟರು, ಪ್ರೊಡ್ಯೂಸರು, ಚಾನಲ್
ಇವ್ರಿ ಅಂದ್ರೆ ಇಲ್ಲಿ ಏನಾಗತ್ತೆ, ಈ ಇಡೀ ಆ, ಹೇಗೆ ಅಂದ್ರೆ ಒಂದು ಮದುವೆ ಸಮಾರಂಭ ಅಂತ ಅನ್ಕೊಳ್ಳಿ ಮೇಡಮ್, ಅಡಿಗೆ ಎಲ್ಲ ರೆಡಿ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್
ಆ ಅಲ್ಲಿನ ಅಕ್ಕಿ ಯಾರೋ ತರ್ತಾರೆ, ಬೇಳೆ ಯಾರೋ ತರ್ತಾರೆ, ಸಾಂಬಾರ್ ಮಾಡ್ತಾರೆ, ಇಡೀ ಊಟ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಈ ಕ್ರೆಡಿಟ್ ಯಾರಿಗ್ ಬರುತ್ತೆ ಅಂದ್ರೆ ಅದ್ ಯಾರು ಮಾಡಿಸಿದವನು ಅಂತ. ಅಡಿಗೆ ಭಟ್ಟ ಬೇರೆ ಇರ್ತಾನೆ, ಇಲ್ಲಿ ಕಲಾವಿದರು ಯಾರು ಮಾಡಿಸ್ತಾರೆ ಅಂದ್ರೆ ಅವ್ರಿಗೆ ಕ್ರೆಡಿಟ್ ಬರುತ್ತೆ.
ಹ್ಮ್
ಇಲ್ಲಿ ಹಿಂದ್ಗಡೆ ಯಾರು ಮಣ್ಣು ಹೊತ್ತಿದ್ದಾರೆ ಅವ್ರಿಗೆ ಏನು ಕ್ರೆಡಿಟ್ ಬರಲ್ಲ.
ಹಾ ಹ್ಮ್
ಅಂದ್ರೆ ಇವತ್ತಿಂದ ಅಲ್ಲ ಅದು.
ಹ್ಮ್
ಈಗ ಯಾವ್ದೊಂದು ಈಗೀಗ ಏನಾಗಿದೆ, ಸೋಷಿಯಲ್ ಮೀಡಿಯಾ ಎಲ್ಲ ಜಾಸ್ತಿ ಆ, ಪ್ರಚಾರ ಪಡಿತಿರೋದ್ರಿಂದ ಈಗ ನಿರ್ದೇಶಕ ಅನ್ಕೊಂಡು ನೀವು ನನ್ನನ್ನು ಮಾತಾಡ್ಸಕ್ ಬಂದಿದ್ದೀರಿ.
ಹ್ಮ್
ಹಿಂದೆಲ್ಲ ಎಲ್ಲಿ ನಿರ್ದೇಶಕರನ್ನೆಲ್ಲ ಎಷ್ಟೊಂದು ಎಲ್ಲಿ ಮಾತಾಡ್ಸ್ತಾ ಇದ್ರು.
ಹೌದು.
ಈಗ ಆರೂರು ಜಗದೀಶ್ ಅಂದ್ರೆ ನಾನು ಹೋದ್ರೆ ನಾಲ್ಕು ಜನ ಗುರ್ತು ಹಿಡಿತಾರೆ. ಅದು ಮೇಡಮ್ ಹೆಂಗ್ ಗುರ್ತು ಹಿಡಿತಾರೆ ಅಂದ್ರೆ ಜೊತೆ ಜೊತೆಯಲ್ಲಿ ಅನಿರುದ್ಧ ಅವ್ರ ಇನ್ಸಿಡೆಂಟ್ ಆದ್ಮೇಲೆ ನನ್ ಪರಿಚಯ.